ಒಮ್ಮೆ ಕಲ್ಪಿಸಿಕೊಳ್ಳಿ, ನೀವು ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಮಂಡಿ ನಿಮಗೆ ಸಹಕರಿಸೋದಿಲ್ಲ ಅಂದರೆ ಅದು ತುಂಬ ನೋವಿನಿಂದ ಕೂಡಿರುತ್ತೆ. ಇನ್ನು ಮೆಟ್ಟಿಲು ಹತ್ತುವಾಗ ಇಳುವಾಗ ತುಂಬ ದಣಿವಾಗುತ್ತೆ, ನೋವಿರುತ್ತೆ. ಕುತ್ಕೊಂಡು ಏಳುವಾಗ ಸಹ ನಿಮಗೆ ತುಂಬ ಕಠಿಣವಾಗಿ ಬಿಡುತ್ತೆ. ಇದನ್ನು ನೀವು ಕಲ್ಪಿಸ್ಕೊಳ್ಳಲು ಕಷ್ಟ ಆಗ್ತಾ ಇದೆ ಅಲ್ವಾ? ಆದರೆ ನಾನಿವತ್ತು ಹೇಳುವ ಮುನ್ನೆಚ್ಚರಿಕೆಯನ್ನು ನೀವು ತಗೊಳ್ಳಿಲ್ಲ ಅಂದರೆ ಈ ಏನು ಕಲ್ಪನೆ ಇದು ಸತ್ಯವಾಗುವ ಸಾಧ್ಯತೆ ಇದೆ. ಯಾಕಂದರೆ 40 ವರ್ಷ ಮೇಲ್ಪಟ್ಟವರಾಗಿದ್ದರೆ ನಿಮಗೆ ಸಂಧಿವಾತ ಈಗಾಗಲೇ ಏನು ಶುರುವಾಗಿರುವ ಸಾಧ್ಯತೆಗಳಿವೆ. ಆದರೆ ಅದು ನಿಮಗೆ ಗೊತ್ತಾಗಿರೋಲ್ಲ, ಅಂದರೆ ಅದರದ್ದು ಸಿಂಪ್ಟಮ್ಸ್ ಏನಿದೆ, ಲಕ್ಷಣಗಳು ನಿಮಗೆ ಕಾಣಿಸ್ಕೊಳ್ತಾ ಇರಲ್ಲ. ಅದರಿಂದಾಗಿ ನೀವೀಗೇನಾದರೂ 30 ವರ್ಷದ 30 ದಶಕದಲ್ಲಿದ್ದೀರಾ ಅಂದರೆ ನೀವು ಈ ಮುನ್ನೆಚ್ಚರಿಕೆಯನ್ನು ತಗೊಳ್ಳೋದ್ರಿಂದ ಈ ಸಂಧಿವಾತ ಆರ್ಥ್ರೈಟಿಸ್ ಏನಿದೆ ಅದನ್ನು ನೀವು ತಡೆಗಟ್ಟಲು ಸಾಧ್ಯ ಇದೆ. ಯಾಕೆಂದರೆ ಒಮ್ಮೆ ಈ ಆಸ್ಟಿಯೋ ಆರ್ಥ್ರೈಟಿಸ್ ಅಥವಾ ಈ ಸಂಧಿವಾತ ಏನಾದರೂ ಸ್ಟಾರ್ಟ್ ಆದರೆ ಅದನ್ನು ನಿಲ್ಲಿಸೋಕೆ ಸಾಧ್ಯ ಇಲ್ಲ. ಅದರ ಹಂತವನ್ನು ನಾವು ಸ್ವಲ್ಪ ಲೇಟಾಗಿ ಪ್ರೋಗ್ರೆಸ್ ಮಾಡುವ ಹಾಗೆ ನೋಡ್ಕೊಳ್ಬೋದು, ಅಥವಾ ನೋವನ್ನು ಸ್ವಲ್ಪ ಕಡಿಮೆ ಮಾಡ್ಬೋದು, ಅಂದರೆ ಸಿಂಪ್ಟಮ್ಯಾಟಿಕ್ ರಿಲೀಫ್ ಕೊಡ್ಬೋದು. ಆದರೆ ಯಾವಾಗ ಇದು ಒಮ್ಮೆ ಸ್ಟಾರ್ಟ್ ಆದರೆ ಅದನ್ನು ನಿಲ್ಲಿಸೋಕೆ ಸಾಧ್ಯವಿಲ್ಲ. ಆದ್ರಿಂದಾಗಿ ಇದಕ್ಕೆ ಮುನ್ನೆಚ್ಚರಿಕೆಯನ್ನು ನೀವು ಮೊದಲೇ ತಗೊಳ್ಬೇಕಾಗತ್ತೆ. ಇವತ್ತಿನ ಸಂಚಿಕೆಯಲ್ಲಿ ನಾವು ಈ ಆಸ್ಟಿಯೋ ಆರ್ಥ್ರೈಟಿಸ್ ಅಥವಾ ಈ ಸಂಧಿವಾತವನ್ನು ಹೇಗೆ ತಡೆಗಟ್ಟಬಹುದು ಮತ್ತು ಇದರ ಪ್ರಾರಂಭಿಕ ಲಕ್ಷಣಗಳು ಹೇಗಿರುತ್ತೆ ಇದೆಲ್ಲದನ್ನು ಕೂಡ ನಾವು ನೋಡೋಣ. ಈ ಸಂಧಿವಾತ ಏನಿದೆ ಅದು ರಾತ್ರೋರಾತ್ರಿ ಸಂಭವಿಸುವಂಥದ್ದಲ್ಲ, ಅದು ಹಂತ ಹಂತವಾಗಿ ಬೆಳೀತಾ ಹೋಗುವಂಥದ್ದು. ಎಷ್ಟೋ ಜನರಲ್ಲಿ ತಪ್ಪು ಕಲ್ಪನೆ ಇದೆ, ಈ ಸಂಧಿವಾತ ಏನಿದೆ ಬರೀ ನಾವು ಜಾಸ್ತಿ ಕೀಲುಗಳನ್ನು ಯೂಸ್ ಮಾಡೋದ್ರಿಂದ ಬರುತ್ತೆ ಅಂತ. ಜಾಸ್ತಿ ಯೂಸ್ ಮಾಡೋದ್ರಿಂದ ಇದು ಬರುವಂಥದ್ದಲ್ಲ, ಇದನ್ನು ಸರಿಯಾಗಿ ಯಾವಾಗ ನಾವು ಬಳಸ್ಕೊಳ್ಳಲ್ಲ ನೋಡಿ ಆಗ ಬರುವಂಥದ್ದು. ಫಾರ್ ಎಕ್ಸಾಂಪಲ್, ನಿಮ್ಮ ಬಾಗಿಲಿನ ಹಿಂಜ್ ಅಂತ ಇಟ್ಕೊಳ್ಳಿ, ಬಾಗಿಲಿನ ಜಾಯಿಂಟ್ಸ್ಗಳು, ಅದು ನೀವು 30 ದಿನ ಬಾಗಿಲನ್ನು ಓಪನೇ ಮಾಡಿಲ್ಲ ಅಂದರೆ 31ನೇ ದಿನ ಆ ಬಾಗಿಲನ್ನು ತೆಗಿಯೋಕ್ಕೆ ಕಷ್ಟ ಆಗುತ್ತೆ, ಗಟ್ಟಿ ಆಗಿಬಿಡುತ್ತೆ, ಎಲ್ಲ ಆಗುತ್ತಲ್ವಾ? ಹಾಗೆ ಕೂಡ ನಮ್ಮ ಜಾಯಿಂಟ್ಸನ್ನು ನಾವು ಸರಿಯಾಗಿ ಯೂಸ್ ಮಾಡಿಲ್ಲ ಅಂದರೆ ಜಾಯಿಂಟ್ ಗಟ್ಟಿ ಕಟ್ಟುತ್ತೆ, ನಿಮ್ಮ ಸುತ್ತಲಿರುವ ಮಸಲ್ ಏನಿದೆ ಅದು ವೀಕ್ ಆಗುತ್ತೆ, ಜಾಯಿಂಟ್ ಮೇಲೆ ಜಾಸ್ತಿ ಒತ್ತಡ ಬೀಳುತ್ತೆ. ಯಾವಾಗ ಜಾಯಿಂಟ್ ಗಟ್ಟಿ ಕಟ್ಟುತ್ತೆ ಆಗ ಅದರದ್ದು ಮೂಮೆಂಟ್ಸ್ ಅಂದರೆ ಚಲನೆಗೆ ತುಂಬ ತೊಂದರೆ ಆಗುವಂಥದ್ದು. ಅದರಿಂದಾಗಿ ಇದು ಯೂಸ್ ಮಾಡೋದ್ರಿಂದ ಬರುವಂಥದ್ದಲ್ಲ, ಯಾವಾಗ ನಾವು ಸರಿಯಾಗಿ ಯೂಸ್ ಮಾಡೋದಿಲ್ಲ ಆಗ ಬರುವಂಥದ್ದು.
ನಿಮ್ಮಲ್ಲಿ ಕೆಲವರಿಗೆ ಅನಿಸ್ತಾ ಇರ್ಬೋದು, ನಾನು ಫಿಟ್ ಇದ್ದೀನಲ್ವಾ, ನನಗೆ ಆರ್ಥ್ರೈಟಿಸ್ ಅಥವಾ ಈ ಸಂಧಿವಾತ ಬರೋಕ್ಕೆ ಹೇಗೆ ಸಾಧ್ಯ ಅಂತ. ಆದರೆ ಇವತ್ತು ನನ್ನಲ್ಲಿ ಕೆಲವೊಂದು ಪ್ರಶ್ನೆಗಳಿವೆ. ಈ ಪ್ರಶ್ನೆಗಳಲ್ಲಿ ನಿಮಗೆ ಒಂದಕ್ಕಾದರೂ ಆನ್ಸರ್ ಏನಿದೆ ಹೌದಾದರೆ ನಿಮಗೆ ಈ ಆಸ್ಟಿಯೋ ಆರ್ಥ್ರೈಟಿಸ್ ಬರುವ ಅಪಾಯ ಏನಿದೆ ಅದು ತುಂಬ ಜಾಸ್ತಿ ಇದೆ ಅಂತ ಅರ್ಥ. ನೀವು ಮೊದಲೇದಾಗಿ ನೀವು ಜಾಸ್ತಿ ಹೊತ್ತು ಕುತ್ಕೊಂಡು ಕೆಲಸ ಮಾಡುವ ವೃತ್ತಿಯಲ್ಲಿದ್ದೀರಾ, ಅಥವಾ ದಿನಕ್ಕೆ ಅರ್ಧ ತಾಸು ಕೂಡ ನೀವು ವ್ಯಾಯಾಮಗಳನ್ನು ಮಾಡ್ತಾ ಇಲ್ಲ, ಮತ್ತು ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಆಲ್ರೆಡಿ ಸಂಧಿವಾತ, ಆಸ್ಟಿಯೋ ಆರ್ಥ್ರೈಟಿಸ್ ಇದೆ, ಮತ್ತು ನೀವು ಸಂಸ್ಕರಿಸಿದ ಆಹಾರ ಅಂದರೆ ಪ್ಯಾಕೇಜ್ ಫುಡ್ ಇರ್ಬೋದು, ತುಂಬ ಸಕ್ಕರೆಯನ್ನು ತಿಂತಾ ಇದ್ದೀರಿ, ನಿಮ್ಮ ಆಹಾರ ಏನಿದೆ ಅದರಲ್ಲಿ ಸಮತೋಲನ ಇಲ್ಲ ಅಂದರೆ ಕೂಡ ನಿಮಗೆ ಬರುವ ಚಾನ್ಸಸ್ ಇದೆ. ಇನ್ನು ಐದನೇದಾಗಿ ನೀವು ಒಬೆಸಿಟಿ ಅಂದರೆ ನಿಮ್ಮ ತೂಕ ತುಂಬ ಜಾಸ್ತಿ ಇದೆ, ಆಗ ನಿಮಗೆ ಬರುವ ಚಾನ್ಸಸ್ ಇದೆ. ಇನ್ನು ಈಗಾಗಲೇ ನಿಮಗೆ ಅದರದ್ದು ಪ್ರಾರಂಭಿಕ ಲಕ್ಷಣಗಳು ಸ್ಟಾರ್ಟ್ ಆಗಿದೆ, ಅಂದರೆ ಸ್ವಲ್ಪ ನೋವು ಬಂದು ಹೋಗ್ತಾ ಇದೆ, ಬಂದು ಸ್ವಲ್ಪ ದಿನಗಳ ಕಾಲ ಇದ್ದು ಹೋಗ್ತಾ ಇದೆ, ಆದರೆ ನೀವು ನಿರ್ಲಕ್ಷಿಸ್ತಾ ಇದ್ದೀರಾ, ಅಯ್ಯೋ ಬಂದು ಹೋಯ್ತಲ್ಲ ಅಂತ. ಸೊ ಇದೆಲ್ಲ ಕ್ವಶನ್ಸಲ್ಲಿ, ಪ್ರಶ್ನೆಗಳಲ್ಲಿ ನಿಮ್ಮ ಉತ್ತರ ಒಂದಕ್ಕೆ ಹೌದಾದರೆ ಕೂಡ ನಿಮಗೆ ಈ ಆಸ್ಟಿಯೋ ಆರ್ಥ್ರೈಟಿಸ್ ಬರುವ ಚಾನ್ಸಸ್ ತುಂಬ ಇದೆ ಅಂತ ಅರ್ಥ. ಆಸ್ಟಿಯೋ ಆರ್ಥ್ರೈಟಿಸನ್ನು ಹೇಗೆ ತಡೆಗಟ್ಬೋದು? ಒಮ್ಮೆ ಸ್ಟಾರ್ಟ್ ಆದರೆ ಯಾರ ಹತ್ರ ಕೂಡ ಅದನ್ನು ತಡೆಗಟ್ಟಲು ಸಾಧ್ಯ ಇಲ್ಲ. ಆದರೆ ಅದಕ್ಕೆ ಏನು ಬೇಕೋ ಅದನ್ನು ಔಷಧಿಯನ್ನು ಮಾಡ್ಕೊಳ್ಬೋದು. ಆದರೆ ಬರೋಕ್ಕಿಂತ ಮೊದಲು ನಾವು ಮುನ್ನೆಚ್ಚರಿಕೆಯನ್ನು ವಹಿಸ್ಕೊಳ್ಬೇಕಲ್ವಾ? ಅದಕ್ಕೆ ನಾವು ಏನೇನು ಮಾಡ್ಬೋದು ಅಂತ ನೋಡೋಣ. ಮೊದಲನೇದಾಗಿ ವ್ಯಾಯಾಮ. ಯಾಕೆಂದರೆ ನೀವು ವ್ಯಾಯಾಮದಿಂದ ದೂರ ಓಡೋಕ್ಕೆ ಆಗೋದಿಲ್ಲ, ಯಾಕೆಂದರೆ ಅದು ತುಂಬ ಇಂಪಾರ್ಟೆಂಟ್. ನೀವು ದಿನಕ್ಕೆ ಅರ್ಧ ತಾಸು ವ್ಯಾಯಾಮ ಮಾಡೋದ್ರಿಂದ ಈ ಆರ್ಥ್ರೈಟಿಸ್ ಬರುವ ಚಾನ್ಸಸ್ ಏನಿದೆ ಅದು 47% ಅಷ್ಟು ಕಡಿಮೆ ಆಗುತ್ತೆ ಅಂತ ಅಧ್ಯಯನಗಳು ತಿಳಿಸುತ್ತೆ. ಆದ್ದರಿಂದಾಗಿ ನೀವು ಸ್ಟ್ರೆಂಥನಿಂಗ್ ಎಕ್ಸಸೈಸ್ ಅಂದರೆ ಬಲಪಡಿಸುವಂಥ ಎಕ್ಸಸೈಸನ್ನು ಮಾಡುವಂಥದ್ದು. ನಿಮ್ಮ ಮಂಡಿಯ ಸುತ್ತ ತುಂಬ ಏನು ಸ್ನಾಯುಗಳಿವೆ, ಮಸಲ್ಸ್ ಇವೆ, ಅದನ್ನು ನೀವು ಬಲಪಡಿಸ್ಕೊಳ್ಬೇಕು. ಆಗೇನಾಗುತ್ತೆ, ನಿಮ್ಮ ಈ ಜಾಯಿಂಟ್ ಏನಿದೆ, ಸಂಧಿಗಳ ಮೇಲೆ ಏನು ಒತ್ತಡ ಬೀಳುತ್ತೆ ನೋಡಿ, ಅದು ಕಡಿಮೆ ಆಗುತ್ತೆ. ಅದರಿಂದಾಗಿ ಅದರ ಸವೆತ ಏನಿದೆ ಸವೆತ ಆಗೋದಿಲ್ಲ. ನಮ್ಮ ಕ್ಯಾಪ್ಸುಲ್ ಅಂತ ಇರುತ್ತೆ, ಅದೇ ಒಂಥರ ತಿನ್ ಪದರ, ಅದು ಏನು ಒಂದಕ್ಕೊಂದು ಸವೆದ ಹೋದಾಗೆ ಪ್ರೊಟೆಕ್ಟ್ ಮಾಡ್ತಾ ಇದೆ. ಆದರೆ ನಿಮ್ಮ ಜಾಯಿಂಟ್ಸ್ ಮೇಲೆ ಯಾವಾಗ ಜಾಸ್ತಿ ಒತ್ತಡ ಬೀಳುತ್ತೆ ನೋಡಿ, ಆಗ ಈ ಪದರ ಏನಿದೆ ಅದಕ್ಕೆ ಡ್ಯಾಮೇಜ್ ಆಗುವಂಥದ್ದು, ಮತ್ತೆ ತುಂಬ ಡ್ಯಾಮೇಜ್ ಆಗಿ ಆಗಿ ನಿಮ್ಮ ಜಾಯಿಂಟ್ ಒಂದಕ್ಕೆ ಒಂದು ಸವಿಯೋಕ್ಕೆ ಸ್ಟಾರ್ಟ್ ಆಗುವಂಥದ್ದು. ಆದ್ದರಿಂದಾಗಿ ನೀವು ಈ ಬಲಪಡಿಸುವ ವ್ಯಾಯಾಮಗಳನ್ನು ಮಾಡೋದ್ರಿಂದ ಈ ಜಾಯಿಂಟ್ ಏನಿದೆ ಅದ್ರ ಮೇಲೆ ಒತ್ತಡ ಕಡಿಮೆ ಬೀಳುವಂಥದ್ದು. ಯಾವ ಯಾವ ಎಕ್ಸಸೈಸ್ ಮಾಡ್ಬೋದು? ನೀವು ಸ್ಕ್ವಾಟಿಂಗ್ ಅಂತ ಕೇಳಿರ್ಬೋದು, ಅದನ್ನು ಪ್ರಾರಂಭ ಮಾಡ್ಬೋದು. ಸ್ಕ್ವಾಟಿಂಗ್ ಮಾಡೋದ್ರಿಂದ ನಿಮ್ಮ ಸುತ್ತಮುತ್ತ ಇರುವ ಎಲ್ಲ ಸ್ನಾಯುಗಳನ್ನು ನಾವು ಬಲಪಡಿಸ್ಕೊಳ್ಳೋಕ್ಕೆ ಸಾಧ್ಯ. ಇನ್ನು ಲಂಜಸ್ ಅಂತ ಇದೆ, ಅದು ಕೂಡ ನಿಮಗೆ ಶಕ್ತಿವರ್ಧನೆಗೆ ತುಂಬ ಹೆಲ್ಪ್ ಆಗುವಂಥದ್ದು. ಇನ್ನು ತುಂಬ ಹಲವಾರು ವ್ಯಾಯಾಮಗಳಿವೆ. ನಿಮ್ಗೇನಾದರೂ ಈ ಸ್ಟ್ರೆಂಥನಿಂಗ್ ಎಕ್ಸಸೈಸ್ ಯಾವ್ದ್ಯಾವುದು ಅಂತ ತಿಳ್ಕೊಳ್ಬೇಕಾದ್ರೆ ಕೆಳಗಿನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದಕ್ಕೆ ವಿಡಿಯೋವನ್ನು ಮಾಡ್ತೇನೆ. ಇನ್ನು ಸೆಕೆಂಡಾಗಿ ನಿಮಗೆ ಈ ಸ್ಕ್ವಾಟಿಂಗ್ ಲಂಜಸ್ ತುಂಬ ಅಂದರೆ ಶಕ್ತಿ ಬೇಕು ಅದನ್ನು ಮಾಡೋಕ್ಕೆ, ಅದಾಗೋದಿಲ್ಲ ಅಂದರೆ ನೀವು ಲೋ ಇಂಪ್ಯಾಕ್ಟ್ ಎಕ್ಸಸೈಸ್ ಅಂತ ಇದೆ, ಅಂದರೆ ನಡೆಯೋದಿರ್ಬೋದು, ಅರ್ಧ ತಾಸು ನೀವು ನಡೀರಿ, ಅಥವಾ ಸೈಕಲಿಂಗ್ ಅಭ್ಯಾಸ ಇದ್ದರೆ ಸೈಕಲಿಂಗ್ ಮಾಡ್ಬೋದು, ಅಥವಾ ಈಜು ಅಂದರೆ ಸ್ವಿಮ್ಮಿಂಗ್ ಮಾಡೋದ್ರಿಂದ ಕೂಡ ನಿಮಗೆ ತುಂಬ ಹೆಲ್ಪ್ ಆಗುವಂಥದ್ದು. ಸೊ ಅಟ್ಲೀಸ್ಟ್ ದಿನಕ್ಕೆ ನೀವು 30 ನಿಮಿಷಗಳ ಕಾಲ ನೀವು ವ್ಯಾಯಾಮವನ್ನು ಮಾಡಲೇಬೇಕು. ಹಾಗಿದ್ರೆ ಯಾವುದನ್ನು ತಿನ್ನಬೇಕು? ರಾಗಿಯನ್ನು ತಿನ್ನಿ. ರಾಗಿಯನ್ನು ತಿನ್ನೋದ್ರಿಂದ ಅದರಲ್ಲಿ ತುಂಬ ಕ್ಯಾಲ್ಶಿಯಂ ಅಂಶ ಇದೆ. ರಾಗಿ ರೊಟ್ಟಿಯನ್ನು ಮಾಡ್ಕೊಂಡು ತಿನ್ಬೋದು, ರಾಗಿ ಮುದ್ದೆ ಇರ್ಬೋದು, ಅಥವಾ ರಾಗಿ ದೋಸೆಯನ್ನು ಮಾಡ್ಕೊಂಡು ತಿನ್ಬೋದು. ಇನ್ನು ಎಳ್ಳೇನಿದೆ, ಎಳ್ಳಲ್ಲಿ ಕೂಡ ತುಂಬ ಕ್ಯಾಲ್ಶಿಯಂ ಅಂಶ ಇದೆ. ಸೊ ಎಳ್ಳುಂಡೆ ತಿನ್ಬೋದು. ಹಾಲನ್ನು ಕುಡೀರಿ. ಅಟ್ಲೀಸ್ಟ್ ದಿನ ರಾತ್ರಿ ಮಲಗುವಾಗ ಒಂದು ಗ್ಲಾಸಿನ ಹಾಲಿಗೆ ಅರಿಶಿನವನ್ನು ಹಾಕಿ ಕುಡಿಯೋದ್ರಿಂದ ಕೂಡ ನಿಮ್ಮ ಜಾಯಿಂಟ್ ಹೆಲ್ತ್ ತುಂಬ ಏನು ಒಳ್ಳೆಯದಾಗಿರುತ್ತೆ. ಮತ್ತು ಹಸಿರು ತರಕಾರಿಗಳು ಮತ್ತು ಸೊಪ್ಪುಗಳು ನಿಮ್ಗೆ ಗೊತ್ತಿದೆ, ಅದು ಬರೀ ಜಾಯಿಂಟ್ ಹೆಲ್ತ್ ಅಂತ ಅಲ್ಲ, ನಿಮ್ಮದು ಓವರ್ ಆಲ್ ಹೆಲ್ತ್ ಏನಿದೆ ಅದಕ್ಕೆ ತುಂಬ ಇಂಪಾರ್ಟೆಂಟ್. ಸೊ ತರಕಾರಿ ಹಣ್ಣುಗಳನ್ನು ತಿನ್ನಿ. ಮತ್ತು ನುಗ್ಗೆ ಸೊಪ್ಪಲ್ಲಿ ಕೂಡ ತುಂಬ ಕ್ಯಾಲ್ಶಿಯಂ ಮ್ಯಾಗ್ನೀಷಿಯಂ ಅಂಶ ಇರುವಂಥದ್ದು. ಅದರಿಂದಾಗಿ ನೀವು ನುಗ್ಗೆ ಸೊಪ್ಪನ್ನು ಸಾರನ್ನು ಮಾಡ್ಕೊಳ್ಬೋದು, ಪಲ್ಯವನ್ನು ಮಾಡ್ಕೊಳ್ಬೋದು. ಇದರಿಂದಾಗಿ ನಿಮಗೆ ಏನು ಕ್ಯಾಲ್ಶಿಯಂ ಅಂಶ ಜಾಸ್ತಿ ಸಿಗುತ್ತೆ. ಇನ್ನು ಬಾಳೆಹಣ್ಣಿದೆ, ಬಾಳೆಹಣ್ಣಲ್ಲಿ ಕೂಡ ತುಂಬ ನಿಮಗೆ ಪೋಷಕಾಂಶಗಳು ಸಿಗುವಂಥದ್ದು. ಮತ್ತು ಧಾನ್ಯಗಳು ಮತ್ತು ಬೇಳೆಕಾಳುಗಳು ಇದನ್ನೆಲ್ಲದನ್ನು ಕೂಡ ನೀವು ಸಮತೋಲನವಾಗಿ ತಿನ್ನೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಓವರ್ ಆಲ್ ಹೆಲ್ತ್ ಇಂಪ್ರೂವ್ ಆಗುತ್ತೆ. ನಿಮ್ಮ ಸಂಧಿಗಳೇನಿದೆ ಅದು ಕೂಡ ಅದರ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಳಲು ಸಾಧ್ಯವಾಗುತ್ತೆ. ಇನ್ನು ಮೂರನೇದಾಗಿ ನಿಮ್ಮ ತೂಕ. ನಿಮ್ಮ ತೂಕ ಎಷ್ಟಿದೆ ಅನ್ನೋದು ತುಂಬ ಇಂಪಾರ್ಟೆಂಟ್. ಯಾಕೆ ಅಂದರೆ ಜಾಸ್ತಿ ನಮ್ಮ ತೂಕ ಇದ್ದಾಗೆ ನಮ್ಮ ಮಂಡಿ ಮೇಲೆ ಜಾಸ್ತಿ ಒತ್ತಡ ಬೀಳ್ತಾ ಇರುವಂಥದ್ದು. ಒತ್ತಡ ಬಿದ್ದಾಗ ನಾನು ಹೇಳ್ದಾಗೆ ಈ ಕ್ಯಾಪ್ಸುಲ್ ಇರ್ಬೋದು, ಅದರ ಸುತ್ತಮುತ್ತ ಇರುವ ಸ್ಟ್ರಕ್ಚರ್ಸ್ ಏನಿದೆ ಅದಕ್ಕೆ ಡ್ಯಾಮೇಜ್ ಆಗ್ತಾ ಹೋಗುವಂಥದ್ದು. ಆದ್ದರಿಂದಾಗಿ ತೂಕವನ್ನು ಸಮತೋಲನದಲ್ಲಿ ಇಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಫಾರ್ ಎಕ್ಸಾಂಪಲ್, ನೀವು 40 kg ಇರಬೇಕಿತ್ತು ಅಂತ ಅಂದ್ಕೊಳ್ಳಿ, ಆದರೆ ನೀವು 45 kg ಇದ್ದೀರಾ ಅಂತ ಇಟ್ಕೊಳ್ಳಿ, ಜಸ್ಟ್ 5 kg ನೀವು ಜಾಸ್ತಿ ಇದ್ದೀರಾ. ಆದರೆ ನಿಮ್ಮ ಮಂಡಿ ಮೇಲೆ ಎಷ್ಟು ಒತ್ತಡ ಬೀಳುತ್ತೆ ಅಂತ ಗೊತ್ತಾ? ಬರೀ 5 kg ಅಷ್ಟು ಒತ್ತಡ ಬೀಳುವಂಥದ್ದಲ್ಲ, ಜಸ್ಟ್ 5 kg ಜಾಸ್ತಿ ತೂಕ ಇರೋದ್ರಿಂದ ನಿಮ್ಮ ಮಂಡಿ ಮೇಲೆ 20 kg ಅದು ಒತ್ತಡವನ್ನು ಹಾಕ್ತಾ ಇರತ್ತೆ. ಅಂದರೆ 4 ಪಟ್ಟಷ್ಟು ಜಾಸ್ತಿ ನಮ್ಮ ಮಂಡಿ ಮೇಲೆ ಒತ್ತಡ ಬೀಳುವಂಥದ್ದು. ಆದ್ರಿಂದಾಗಿ ನಾವು ನಮ್ಮ ತೂಕವನ್ನು ಸಮತೋಲನದಲ್ಲಿ ಇಟ್ಕೊಳ್ಳೇಬೇಕು. ನಾನು ಕಡಿಮೆ ತಿನ್ನಿ ಅಂತ ಹೇಳೋದಿಲ್ಲ, ಆದರೆ ಸರಿಯಾದ ಪೋಷಕಾಂಶಗಳನ್ನು ಸರಿಯಾದ ಆಹಾರವನ್ನು ತಿನ್ನಿ ಅಂತ ಹೇಳೋದು. ಅದರಿಂದಾಗಿ ನೀವು ತೂಕವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ ಸರಿಯಾದ ಏನು ಕ್ರಮವನ್ನು ನೀವು ಕೈಗೊಳ್ಳಲೇಬೇಕು.
ಹಾಗಿದ್ರೆ ಈ ಸಂಧಿವಾತದ ಪ್ರಾರಂಭಿಕ ಲಕ್ಷಣಗಳು ಏನಿರುತ್ತೆ ಅಂತ ನೋಡೋಣ. ನಿಮಗೆ ಮೆಟ್ಟಲ್ ಹತ್ತುವಾಗ ಇಳಿಯುವಾಗ ಈಗ ಸ್ವಲ್ಪ ನೋವು ಸ್ಟಾರ್ಟ್ ಆಗಿದೆ ಅಂದರೆ ದಿನ ಬರುತ್ತೆ ಅಥವಾ ಯಾವಾಗೂ ಇರುತ್ತೆ ಅಂತ ಅಲ್ಲ, ಆದರೆ ಹತ್ತುವಾಗ ಇಳುವಾಗ ಕೆಲವೊಮ್ಮೆ ನಿಮಗೆ ಮಂಡಿಯಲ್ಲಿ ಈಗ ನೋವು ಬರೋಕೆ ಸ್ಟಾರ್ಟ್ ಆಗಿದೆ, ಆದರೆ ಬಂದು ಹೋಗ್ತಾ ಇದೆಯಲ್ವಾ ಅಂತ ನೀವು ಅದನ್ನು ನಿರ್ಲಕ್ಷಿಸ್ತಾ ಇದ್ದೀರಾ. ಎರಡನೇದಾಗಿ, ನೀವು ತುಂಬ ಹೊತ್ತು ನಿಂತ್ಕೊಂಡಿದ್ದೀರಾ, ಆಗ ನಿಮಗೆ ಕಾಲು ಸೋತ್ ಬರ್ತಾ ಇದೆ. ಅಂದರೆ ಏನು, ನಿಮಗೆ ಕಾಲಿನ ಬಲ ಏನಿದೆ ಅದು ಕಡಿಮೆ ಅನಿಸ್ತಾ ಇದೆ, ಅಂದರೆ ಸುಸ್ತಾಗ್ತಾ ಇದೆ. ಅದರಿಂದ ಕೂಡ ನಿಮಗೆ ಏನು ನಿಮ್ಮ ಸ್ನಾಯುಗಳ ಬಲ ಏನಿದೆ ಅದು ಸಾಕಾಗ್ತಾ ಇಲ್ಲ ಅಂತ ಅರ್ಥ. ಮತ್ತೆ ನೋವು ಕಾಣಿಸ್ಕೊಳ್ತಾ ಇದ್ರೆ ಕೂಡ ನಿಮಗೆ ಈ ಸಂಧಿವಾತದ ಏನು ಪ್ರಾರಂಭಿಕ ಲಕ್ಷಣಗಳಲ್ಲಿ ಇದು ಒಂದಾಗಿದೆ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಜಾಯಿಂಟ್ ಎಲ್ಲ ಸ್ಟಿಫ್ ಅನಿಸ್ತಾ ಇದೆ, ಅಂದರೆ ಗಟ್ಟಿ ಕಟ್ತಾ ಇದೆ, ನಿಮ್ಮ ಸುತ್ತಮುತ್ತಲ ಸ್ನಾಯುಗಳು ಕೂಡ ಗಟ್ಟಿ ಕಟ್ತಾ ಇದೆ, ಸ್ಟಿಫ್ ಆಗಿದೆ ಅಂದರೆ ಟೈಟ್ ಆಗಿದೆ ಅಂದರೆ ಕೂಡ ಅದರಲ್ಲಿ ಏನೋ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ ಅನ್ನೋದು ಅರ್ಥ. ಸೊ ಇದೆಲ್ಲ ಕೂಡ ಇದರದ್ದು ಪ್ರಾರಂಭಿಕ ಲಕ್ಷಣಗಳಲ್ಲಿ ಒಂದು. ಮತ್ತು ನಿಮಗೆ ಇನ್ನೂ 2-3 ವಾರಗಳಿಂದ ನೋವು ಹಾಗೆ ಇದೆ, ತಿಂಗಳುಗಳಿಂದ ನೋವಿದೆ ಅಂದರೆ ಇದನ್ನು ನೀವು ನಿರ್ಲಕ್ಷಿಸಬಾರ್ದು. ಇದನ್ನು ನೀವು ಹೋಗಿ ವೈದ್ಯರನ್ನು ಸಂಪರ್ಕ ಮಾಡಬೇಕು. ಯಾಕೆ ಅಂದರೆ 1-2 ದಿನ ಬಂದು ಹೋದರೆ ಅದು ಪ್ರಾರಂಭಿಕ ಲಕ್ಷಣ ಇರ್ಬೋದು, ಅದನ್ನು ಕೂಡ ನೀವು ನಿರ್ಲಕ್ಷ್ಯ ಮಾಡಬಾರ್ದು. ಆದರೆ ಈ ಏನು ತುಂಬ ದಿನಗಳ ಕಾಲ ನೋವಿದೆ ಅಂದರೆ ಅಲ್ಲೇನೋ ಆಲ್ರೆಡಿ ತುಂಬ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ, ಏನೋ ಸರಿಯಾಗಿಲ್ಲ ಅನ್ನೋದು ಅರ್ಥ. ಅದರಿಂದಾಗಿ ತುಂಬ ದಿನಗಳಿಂದ ನಿಮಗೆ ನೋವಿದ್ರೆ ನೀವು ವೈದ್ಯರ ಸಂಪರ್ಕವನ್ನು ಮಾಡಬೇಕು. ಮತ್ತು ನಿಮ್ಮ ವಿಟಮಿನ್ ಡಿ ಮತ್ತು ಕ್ಯಾಲ್ಶಿಯಂ ಲೆವೆಲ್ ಕೂಡ ತುಂಬ ಇಂಪಾರ್ಟೆಂಟ್. ಯಾಕೆ ಅಂದರೆ ಈ ವಿಟಮಿನ್ ಡಿ ಏನಾದ್ರು ಕಡಿಮೆ ಇದ್ದರೆ, ಕ್ಯಾಲ್ಶಿಯಂ ಲೆವೆಲ್ ಕಡಿಮೆ ಇದ್ದರೆ ಕೂಡ ನಿಮ್ಮ ಬೋನ್ ಹೆಲ್ತ್ ಏನಿದೆ, ನಿಮ್ಮ ಕೀಲುಗಳ ಆರೋಗ್ಯ ಅದು ಸರಿಯಾಗಿರೋದಿಲ್ಲ, ಅದರಿಂದ ತೊಂದರೆ ಆಗುವ ಚಾನ್ಸಸ್ ಇದೆ. ಅದರಿಂದಾಗಿ ನಿಮ್ಮ ವಿಟಮಿನ್ ಡಿ ಕ್ಯಾಲ್ಶಿಯಂ ಎಷ್ಟಿದೆ ಅಂತ ನೀವು ಚೆಕ್ ಮಾಡಿಸ್ಕೊಳ್ಳಿ ಒಮ್ಮೆ. ಮತ್ತು ನಿಮ್ಮ ಪಾದರಕ್ಷೆಗಳು ಕೂಡ ತುಂಬ ಇಂಪಾರ್ಟೆಂಟ್. ನೀವು ಯಾವ ಪಾದರಕ್ಷೆಗಳನ್ನು ಸ್ಲಿಪ್ಪರ್ಸನ್ನು ಹಾಕ್ತಾ ಇದ್ದೀರಾ, ಯಾಕೆ ಅಂದರೆ ನಮ್ಮ ಪಾದರಕ್ಷೆಗಳು ಸರಿಯಾಗಿಲ್ಲ ಅಂದರೆ ಕೂಡ ನಮ್ಮ ಮಂಡಿ ಮೇಲೆ ಕಾಲ ಮೇಲೆ ಜಾಸ್ತಿ ಪ್ರೆಷರ್ ಏನಿದೆ ಅದು ಒತ್ತಡ ಬೀಳುವಂಥದ್ದು. ಅದರಿಂದಾಗಿ ಹೈ ಹೀಲ್ಸ್ ಇರ್ಬೋದು ಅಥವಾ ಅನ್ಕಂಫರ್ಟೇಬಲ್ ಪಾದರಕ್ಷೆಗಳನ್ನು ನೀವು ಯೂಸ್ ಮಾಡಬಾರ್ದು. ಯಾವುದನ್ನು ಯೂಸ್ ಮಾಡ್ಬೋದು, ತುಂಬ ನೋವಿದೆ ಅಂದರೆ ನೀವು ಶೂಸ್ ತಗೊಂಡು ಇನ್ಸೋಲ್ ಅಂತ ಸಿಗುತ್ತೆ, ಅಂದರೆ ಅದು ನಿಮ್ಮ ಪ್ರೆಷರ್ ಏನಿದೆ ನಿಮ್ಮ ಪ್ರೆಷರನ್ನು ಕಡಿಮೆ ಮಾಡುವಂಥದ್ದು, ಅದು ಎಕ್ಸ್ಟ್ರಾ ಸಿಗುತ್ತೆ, ಅದನ್ನು ನಿಮ್ಮ ಶೂಸ್ ಒಳಗೆ ಹಾಕಿ ಅದನ್ನು ಯೂಸ್ ಮಾಡುವಂಥದ್ದು. ಸೊ ಪಾದರಕ್ಷೆಗಳು ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ತುಂಬ ಹೊತ್ತು ಕುತ್ಕೊಂಡು ಕೆಲಸ ಮಾಡ್ತಾ ಇದ್ದೀರಾ ಅಂದರೆ ಮಧ್ಯ ಬ್ರೇಕ್ ತಗೊಂಡು ಸ್ವಲ್ಪ ಓಡಾಡಿ ಬನ್ನಿ, ಮಧ್ಯ ಸ್ಟ್ರೆಚಿಂಗ್ ಅಂದರೆ ಹಿಗ್ಗಿಸುವ ಎಕ್ಸಸೈಸನ್ನು ಮಾಡಿ, ಅಥವಾ ಮಧ್ಯ ಕೆಲವೊಂದು ರಿಲ್ಯಾಕ್ಸೇಷನ್ ಎಕ್ಸಸೈಸ್ ಇರ್ಬೋದು, ಅಥವಾ ಸ್ಟ್ರೆಚಿಂಗನ್ನು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಕೀಲುಗಳ ಆರೋಗ್ಯವನ್ನು ಸರಿಯಾಗಿಟ್ಕೊಳ್ಳಲು ಸಾಧ್ಯವಾಗುತ್ತೆ. ಯಾಕೆಂದರೆ ನಾನು ಹೇಳಿರೋ ಹಾಗೆ ಯಾವಾಗ ನಾವು ಆ ಕೀಲುಗಳನ್ನು ಸರಿಯಾಗಿ ಬಳಸೋದಿಲ್ಲ ಆಗ ಅದರಲ್ಲಿ ತೊಂದರೆ ಸ್ಟಾರ್ಟ್ ಆಗುವಂಥದ್ದು. ನೆಕ್ಸ್ಟ್ ಏನು, ನೆಕ್ಸ್ಟು ನಿಮ್ಮ ನಿದ್ರೆ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂದರೆ ನಿದ್ರೆ ಮಾಡುವ ಸಮಯದಲ್ಲಿ ಅದು ಹೀಲ್ ಆಗುವಂಥ ಸಮಯ, ಅಂದರೆ ಏನು ಮಾಸಿ ಆಗುವಂತಹ ಸಮಯ. ಆ ಸಮಯವನ್ನು ನಾವು ಸರಿಯಾಗಿ ಕೊಟ್ಟಿಲ್ಲ ಅಂದರೆ ಕೂಡ ಅದು ಕರೆಕ್ಟಾಗಿ ಹೀಲ್ ಆಗೋದಿಲ್ಲ. ಆದ್ದರಿಂದ 7ರಿಂದ 8 ಗಂಟೆಗಳ ಕಾಲ ಸರಿಯಾಗಿ ನಿದ್ರೆ ಮಾಡೋದು ತುಂಬ ಇಂಪಾರ್ಟೆಂಟ್. ಸೊ ಇದನ್ನೆಲ್ಲ ನೀವು ಕೈಗೊಳ್ಳೋದ್ರಿಂದ ಈ ಸಂಧಿವಾತ ನಿಮಗೆ ಬರದೆ ಹೋದಾಗೆ ನೀವು ತಡೆಗಟ್ಟಲು ಸಾಧ್ಯ ಇದೆ. ಅಥವಾ ಅದು ಮೊದಲ ಹಂತದಲ್ಲಿದ್ದರೆ ಅದರ ತೀವ್ರ ಮಟ್ಟಕ್ಕೆ ಹೋಗದೆ ಹೋದಾಗೆ ಕೂಡ ನಾವು ರಕ್ಷಿಸ್ಕೊಳ್ಬೋದು. ಈ ವಿಡಿಯೋದಿಂದಾಗಿ ನಿಮಗೇನಾದರೂ ಹೆಲ್ಪ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.